162ನೇ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿಯನ್ನ ಆಚರಿಸ್ತಾ ಇದ್ದು, ಬೆಂಗಳೂರಿನ ರಾಜಾಜಿನಗರ ಮಂಡಲದ ಯುವ ಮೋರ್ಚಾ ವತಿಯಿಂದ ಯುವ ನಡಿಗೆ ಹಮ್ಮಿಕೊಳ್ಳಲಾಗಿತ್ತು. ಯುವ ನಡಿಗೆಯಲ್ಲಿ ರಾಜ್ಯ ವಕ್ತಾರರು ಆದ ಶ್ರೀ ಪ್ರಕಾಶ್, ಜಿಲ್ಲಾಧ್ಯಕ್ಷರು ಆದ ಶ್ರೀ ಸಪ್ತಗಿರಿ ಗೌಡ, ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು. ಪ್ರಕಾಶ್ ನಗರ ವಾರ್ಡಿನಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಸ್ವಾಮಿ ವಿವೇಕಾನಂದರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ರಾಜ್ಯ ವಕ್ತಾರರು ಆದ ಪ್ರಕಾಶ್ ಮಾತನಾಡಿ, ವಿವೇಕಾನಂದರ ಪ್ರಸಿದ್ಧ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಘೋಷವಾಕ್ಯದಂತೆ ಯುವ ಸಮೂಹವು ಪ್ರೇರಿತರಾಗಿ ಸಾಮಾನ್ಯ ಯುವಕರು ಲಕ್ಷಗಟ್ಟಲೆ ರಾಜಕೀಯಕ್ಕೆ ಬರಬೇಕೆಂದು ಕರೆ ನೀಡಿದರು.
ದೇಶದಲ್ಲಿ ಯೂತ್ ಡೇ ಅಂತ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ವಿವೇಕಾನಂದರ ಜನ್ಮದಿನವನ್ನ ಯುವಕರ ದಿನಾಚರಣೆಯಾಗಿ ನಾವು ಮಾಡುವಾಗ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಸದಾಕಾಲ ವಿವೇಕಾನಂದರ ಹಲವಾರು ಆದರ್ಶಗಳನ್ನು ಮುಂದಿಟ್ಟುಕೊಂಡು ದೇಶದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈಯನ್ನು ಬಲಪಡಿಸೋದು ಮತ್ತೆ ಜನರಿಗೆ ಇವತ್ತಿನ ವಿಶೇಷತೆಯನ್ನು ತಗೊಂಡು ತಲುಪಿಸುವಂತ ಕೆಲಸದಲ್ಲಿ ನಾವು ಇದೀವಿ. ಇವತ್ತು ರಾಜಾಜಿನಗರ ಮಂಡಲದಲ್ಲಿ ಈ ಒಂದು ನಡಿಗೆಯ ಕಾರ್ಯಕ್ರಮ ಮತ್ತು ಒಂದು ಆ ಸಂದರ್ಭಕ್ಕೆ ತಕ್ಕಂತ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದು ಹಲವರಿಗೆ ಸ್ಫೂರ್ತಿ ಆಗುತ್ತೆ ಮತ್ತು ಕಾರ್ಯಕರ್ತರಿಗೆ ಇದು ಟಾನಿಕ್ ತರ. ಅವರ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಕ್ಕೆ ಅವ್ರಿಗೆ ಹೆಚ್ಚು ಉತ್ಸಾಹ ಬರುತ್ತೆ, ಒಂದು ಒಂದು ಪುರಿ ಬರ್ತದೆ.
ಮಾನವ ಕುಲ ಕಂಡ ಶ್ರೇಷ್ಠ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಹುಟ್ಟಿದಬ್ಬದ ಆಚರಣೆಯ ಸಲುವಾಗಿ ರಾಷ್ಟ್ರೀಯ ಯುವ ದಿನ ಅಂತೇಳಿ ನಾವು ಅದನ್ನ ಆಚರಣೆಯನ್ನು ಮಾಡ್ತೇವೆ. ಸಮಾಜ ಮತ್ತೆ ಜಗತ್ತಿಗೆ ಯುವಕರು ಸಂಪತ್ತು ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಸಾರಿ ಸಾರಿ ಹೇಳ್ತಾರೆ. ಯುವ ಪೀಳಿಗೆ ಯಾವ ದಾರಿಯಲ್ಲಿ ನಡಿಬೇಕು, ಹೇಗೆ ನಡಿಬೇಕು, ಮತ್ತೆ ಅವರ ಶ್ರೇಯ ಪರಿಧಿ ಹೇಗಿರಬೇಕು ಅನ್ನೋದ್ರ ಮೇಲೆ ಬಹಳ ಅಚ್ಚುಕಟ್ಟಾಗಿ, ಬಹಳ ವಿಶೇಷವಾಗಿ ಸ್ವಾಮಿ ವಿವೇಕಾನಂದರು ನಮ್ಮಲ್ಲಿ ಹೇಳಿ ಹೋಗಿದ್ದಾರೆ.
ಪ್ರತಿ ವರ್ಷ ವಿವೇಕಾನಂದ ಅವರ ಜಯಂತಿನ ಒಂದಲ್ಲ ಒಂದ್ ರೀತಿ ವಿಭಿನ್ನವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಶಾಸಕರು ಸುರೇಶ್ ಕುಮಾರ್ ಅವರ ಮಾರ್ಗದರ್ಶನ, ಅವರ ನೇತೃತ್ವದಲ್ಲಿ ಬರ್ತಾ ಇದ್ದೀವಿ. ಈ ವರ್ಷನೂ ಸಹ ನಮ್ಮ ಯುವ ಮೋರ್ಚಾ ತಂಡ ವಿವೇಕಾನಂದ ಜಯಂತಿನ ಮೆರವಣಿಗೆ ಮಾಡಿ ಅದರಲ್ಲಿ ಇಲ್ಲಿ ನಮ್ಮ ಓಲ್ಡ್ ಪೊಲೀಸ್ ಸರ್ಕಲ್ ಇಂದ ಹೊರಟು ಪ್ರಕಾಶ್ ನಗರ ಅಯ್ಯಪ್ಪ ದೇವಸ್ಥಾನದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ. ಯುವಕರಲ್ಲಿ ಒಂದು ವಿವೇಕಾನಂದರ ಬಗ್ಗೆ ಮುಂದೆ ಬರೋ ನಮ್ಮ ಪೀಳಿಗೆಗೆ ಇದೊಂದು ವಿಶೇಷವಾಗಿ ಅವ್ರಿಗೆಲ್ಲ ಈ ವಿಚಾರ ತಿಳಿಬೇಕು ಅನ್ನೋ ಒಂದೇ ವಿಚಾರದಲ್ಲಿ ನಮ್ಮ ಯುವ ಮೋರ್ಚಾ ತಂಡ ಈ ಕೆಲಸ ಮಾಡ್ತಿದ್ದಾರೆ. ವಿವೇಕಾನಂದ ಅವ್ರ ಬಗ್ಗೆ ಈಗಾಗಲೇ ನಮ್ಮ ಸುಮಾರು ಜನ ಮಾತಾಡಿದ್ದಾರೆ. ಆದ್ರೆ ಕಾರ್ಯಕ್ರಮ ಏನು ಅನ್ನೋದನ್ನ ನಾನು ತಿಳಿಸಬೇಕಾಗಿದೆ. ಯುವ ಮೋರ್ಚಾ ತಂಡ ಇಂಥ ಕಾರ್ಯಕ್ರಮನ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ. ಇದು ರಾಜಾಜಿನಗರದಲ್ಲಿ ಪ್ರತಿ ವರ್ಷ ಎಲ್ಲಾ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಅದರಲ್ಲಿ ವಿವೇಕಾನಂದ ಜಯಂತಿನ ಒಂದಲ್ಲ ಒಂದ್ ರೀತಿ ವಿಭಿನ್ನವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ವಿವೇಕಾನಂದರ 162ನೇ ಜಯಂತ್ಯೋತ್ಸವದ ಉದ್ದೇಶವೇನೆಂದ್ರೆ ನಮ್ಮ ಯುವ ಶಕ್ತಿಗೆ ಒಂದು ಉತ್ತೇಜನವನ್ನು ಕೊಡಲಿ ಅಂತ ಅಂದ್ಬಿಟ್ಟು ಈ ಒಂದು ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಾನ್ಯ ಶಾಸಕರಾದ ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಪ್ರತಿ ವರ್ಷವೂ ರಾಜಾಜಿನಗರ ಮಂಡಲದಲ್ಲಿ ನಡೆಯುತ್ತೆ.
ಒಂದು ಯೂತ್ ಐಕಾನ್ ಅಂತಾನೆ ಹೇಳ್ಬೋದು. ಅವರು ಇದ್ದಂತ ಸಮಯದಲ್ಲಿ ಅವರು ಹೇಗೆ ಯುವಕರಿಗೆ ಸ್ಫೂರ್ತಿಯಾಗಿದ್ರು, ಹೇಗೆ ಆದರ್ಶಪ್ರಾಯರಾಗಿದ್ರು ಅನ್ನೋದ್ರ ಬಗ್ಗೆ ನಾವು ಯುವ ಜನತೆಗೆ ಈಗ್ಲೂ ಕೂಡ ಅದು ಪ್ರಸ್ತುತವಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ಯುವ ಜನತೆಗೆ ಅವರ ಒಂದು ಆದರ್ಶಗಳನ್ನ ಪರಿಪಾಲಿಸ್ಬೇಕು ಅಂತ ಹೇಳಿ ನಾವು ಈ ಒಂದು ಜಾಥಾವನ್ನ, ಅಂದ್ರೆ ಕಾಲ್ನಡಿಗೆ ಮೂಲಕ ಯುವಕರಿಗೆ ಒಂದು ಸ್ಫೂರ್ತಿ ತುಂಬಲಿಕ್ಕೆ ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಸ್ವಾಮಿ ವಿವೇಕಾನಂದರ ಬಗ್ಗೆ ಅವರ ಹೆಸರು ಹೇಳಿದ ತಕ್ಷಣನೇ ಪ್ರತಿಯೊಬ್ಬ ನಾಗರಿಕನಲ್ಲೂ ಒಂದ್ ರೀತಿ ರೋಮಾಂಚನ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಯುವಕರಲ್ಲಿ ಒಂದ್ ರೀತಿ ರೋಮಾಂಚನಗೊಳ್ತಾರೆ. ಯಾಕೆಂದ್ರೆ ವೀರ ಸನ್ಯಾಸಿ ಅಂತಾನೆ ಸ್ವಾಮಿ ವಿವೇಕಾನಂದರನ್ನ ಕರೆಯೋದು. ನಮ್ಗೆಲ್ಲರಿಗೂ ಗೊತ್ತಿರಂಗೆ ಅವ್ರು ಕೊಟ್ಟಿರುವಂತ ಒಂದು ಕರೆ ಇದೆಯಲ್ಲ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅನ್ನೋದು. ಈ ಕರೆ ಪ್ರತಿಯೊಬ್ಬ ಯುವಕನಿಗೂ ಸ್ಫೂರ್ತಿ ಕೊಡುವಂತ ಕರೆ. ಈ ರೀತಿ ಅನೇಕ ಮಂತ್ರಗಳನ್ನ ಯುವಕರಿಗೆ ಕೊಟ್ಟಂತ ಸನ್ಯಾಸಿ ಅಂದ್ರೆ ಸ್ವಾಮಿ ವಿವೇಕಾನಂದರು.
ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸುರೇಶ್ ಕುಮಾರ್ ಅವರ ಸೂಚನೆ ಮತ್ತು ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜಾಜಿನಗರ ಯುವ ಮೋರ್ಚಾ ಇವರ ವತಿಯಿಂದ ಒಂದು ಯುವ ನಡಿಗೆ ಕಾರ್ಯಕ್ರಮವನ್ನು ನಮ್ಮ ರಾಜಾಜಿನಗರದಿಂದ ಪ್ರಕಾಶ್ ನಗರದವರೆಗೂ ಹಮ್ಮಿಕೊಂಡಿದ್ದೇವೆ. ಯುವ ಜನರಲ್ಲಿ ವಿವೇಕಾನಂದರ ಬಗ್ಗೆ ಹಾಗೂ ಹಿಂದುತ್ವದ ಬಗ್ಗೆ ಆ ಆಸಕ್ತಿ ಬರುವಂತ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿ ಇವತ್ತು ಆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
Isiri Today, voice of democracy.